ನಮಸ್ಕಾರ ವೀಕ್ಷಕರೇ, ಇಂಡಿಯನ್ ಟಿವಿಗೆ ಸ್ವಾಗತ. ನಾನು ಪವನ್ ದೇಶಪಾಂಡೆ.
ಜಿಲ್ಲೆಯ ಮೊಟ್ಟ ಮೊದಲ ಹ್ಯಾಮ್ ಸ್ಟೇಷನ್ ಸ್ಕೂಲ್ ಬೀಳಗಿಯಲ್ಲಿ ಆರಂಭ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸಂವಹನ ಮಾಡುವಂತ ಹ್ಯಾಮ್ ಸ್ಟೇಷನ್ ಪಟ್ಟಣದ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯಲ್ಲಿ ತೆರೆಯಲಾಗಿದೆ. ಇಲ್ಲಿನ ವಿಜ್ಞಾನ ಶಿಕ್ಷಕ ಕೃಷ್ಣ ಜೋಶಿ ಹಾಗೂ ಕುಮಾರಿ ರಫೀದಾ ಖಾಜಾಮೈನುದ್ದೀನ ತಹಶೀಲ್ದಾರ್ ಮತ್ತು ಕುಮಾರ್ ವಿನಯ ಬೂಸರಡ್ಡಿ ವಿದ್ಯಾರ್ಥಿಗಳು ಹ್ಯಾಮ್ ಲೈಸೆನ್ಸ್ ಪಡೆದಿದ್ದಾರೆ. ತುರ್ತು ಸಂದರ್ಭದಲ್ಲಿ ಹಾಗೂ ಪರಿಸರದಲ್ಲಿ ಆಗುವ ಅನಾಹುತದ ಸಂದರ್ಭದಲ್ಲಿ ಸಂದೇಶ ರವಾನಿಸಲು ಉಪಯುಕ್ತವಾದ ಸಂವಹನ ಎಂದು ವಸತಿ ಶಾಲೆಯ ಪ್ರಾಂಶುಪಾಲ ಶೇಖಪ್ಪ ಅರಸನಗಿ ಹೇಳಿದರು. ಮೊರಾರ್ಜಿ ದೇಸಾಯಿ ವಸತಿ ಹ್ಯಾಮ್ ಸ್ಟೇಷನ್ನಲ್ಲಿ ಮಾತನಾಡಿ ಅವರು, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹ್ಯಾಮ್ ಲೈಸೆನ್ಸ್ ಹೊಂದಿದವರ ಜೊತೆಗೆ ನಿರರ್ಗಳವಾಗಿ ಮಾತನಾಡಲು ಅನುಕೂಲವಾಗಿದೆ. ಶಾಲಾ ಆವರಣದಲ್ಲಿ ಹ್ಯಾಮ್ ಲೈಸೆನ್ಸ್ ಬಳಕೆ ಮಾಡುತ್ತಿರುವುದು ತುಂಬಾ ಸಂತೋಷವನ್ನು ವ್ಯಕ್ತಪಡಿಸಿದರು. ವರದಿ ಖಾಜಾ ಮೈನುದ್ದೀನ ತಹಶೀಲ್ದಾರ, ಬೀಳಗಿ.
ಇದು ಹ್ಯಾಮ್ ಅನ್ನೋದು ಒಂದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸಂವಹನ ಮಾಡತಕ್ಕಂಥ ಒಂದು ಆ, ಸಂವಹನ ಇದು. ಇದು ವಿದ್ಯಾರ್ಥಿಗಳಿಗೆ ಬಹಳಷ್ಟು ಅನುಕೂಲಕರವಾಗಿರ್ತಕ್ಕಂಥ ಒಂದು ಸಂಗತಿಯಾಗಿದೆ. ಒಂದು ವಿಶೇಷ ಏನಂದರೆ, ಬಾಗಲಕೋಟೆ ಜಿಲ್ಲೆಯಲ್ಲಿ ನಾವೇ ಈ ಒಂದು ಹ್ಯಾಮ್ ಸ್ಟೇಷನನ್ನು ಆಗಿರ್ತಕ್ಕಂಥದ್ದು ಬೀಳಿಗೆಯಲ್ಲಿ, ಬೀಳಗಿ ಮೊರಾರ್ಜಿ ವಸತಿ ಶಾಲೆಯಲ್ಲಿ. ಇದನ್ನು ನಮ್ಮ ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ಅಡಿಯಲ್ಲಿ ಬರ್ತಕ್ಕಂಥ ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆಗಳ ಸಂಘದ ಆ, ಕೇವಲ ಇಪ್ಪತ್ತು ಶಾಲೆಗಳಿಗೆ ಮೊದಲನೇದಾಗಿ ಇದನ್ನು ಮಾಡ್ತಾ ಇದ್ದಾರೆ, ಇನ್ಸ್ಟಾಲೇಷನ್ ಮಾಡ್ತಾ ಇದ್ದಾರೆ ಸ್ಥಾಪನೆಯನ್ನು. ಅದರಲ್ಲಿ ನಾವು ಆ, ಮೊದಲನೇದವರು ಅಂತ ಹೇಳಲಿಕ್ಕೆ ಬಹಳ ಸಂತೋಷ ಅನಿಸ್ತಾ ಇದೆ. ಹಾಗಾಗಿ ಇದನ್ನು ಮಾಡೋದ್ರಿಂದ ಒಂದು ಉದ್ದೇಶ ಏನು ಅಂತಂದರೆ, in one one world one language ಅನ್ನುವಂಥ ದಿಶೆಯಲ್ಲಿ ಆ, ಮಾಡ್ತಕ್ಕಂಥದ್ದು ಮತ್ತು ಮಕ್ಕಳಲ್ಲಿ ಇದರೆಲ್ಲ ಭಾಷಾ ಕೌಶಲ್ಯವನ್ನು ಹೆಚ್ಚು ಮಾಡ್ಬೋದು ಮತ್ತು ಜೊತೆಗೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕೂಡ ಸಂವಹನ ಮಾಡ್ತಕ್ಕಂಥ ಒಂದು ಅವಕಾಶ ಸಿಗ್ತದೆ. ಇವರು ದೊಡ್ಡ ದೊಡ್ಡ ವ್ಯಕ್ತಿಗಳ ಜೊತೆಗೂ ಕೂಡ ಮಾತಾಡ್ಬೋದು. ಉದಾಹರಣೆಗಾಗಿ ನಮ್ಮ ಸೈಂಟಿಸ್ಟ್ ಜೋಡಿ ಮಾತಾಡ್ಬೋದು, ಆ, ಜೊತೆಗೆ ದೊಡ್ಡ ದೊಡ್ಡ ಈಗ ಪ್ರೈಮ್ ಮಿನಿಸ್ಟರ್ ಆಗಿರ್ಬೋದು, ಮತ್ತು ಬೇರೆ ರಾಜ್ಯದ ಬೇರೆ ರಾಜ್ಯದಲ್ಲಿರ್ತಕ್ಕಂಥ ರಾಜ್ಯಪಾಲರಾಗಿರ್ಬೋದು, ಮತ್ತು ಕ್ರಿಕೆಟ್ ಆಟಗಾರರಾಗಿರ್ಬೋದು ಮತ್ತು ತಾರೆಯರು ಏನು ರೀತಿ ಕರಿತೀವಿ, ಎಲ್ಲರ ಜೊತೆ ಕೂಡ ಮಕ್ಕಳು ತಮ್ಮ ಕೋಡ್ವರ್ಡನ್ನು ಬಳಸಿ ಮಾತಾಡ್ತಕ್ಕಂಥ ಒಂದು ಭಾಷಾ ಕೌಶಲ್ಯವನ್ನು ಹೆಚ್ಚಿಸುವಂಥ ಸಂವಹನವಾಗಿದೆ. ಇದು ವಿದ್ಯಾರ್ಥಿ ದಿಶೆಯಿಂದಲೇ ಮಕ್ಕಳಲ್ಲಿ ಒಂದು ತಂತ್ರಜ್ಞಾನದ ಬೆಳವಣಿಗೆ ಬೆಳವಣಿಗೆಯನ್ನು ಸೂಚಿಸಲಿಕ್ಕೆ ಅತ್ಯುತ್ತಮವಾಗಿರ್ತಕ್ಕಂಥ ಒಂದು ಭಾಷಾ ಕೌಶಲ್ಯ ಸಾಧನವಾಗಿದೆ. ಮತ್ತು ಒಂದು ವಿಶೇಷ ಏನು ಅಂದರೆ, ಇಲ್ಲಿ ನಾವು ವಾಕಿ ಟಾಕಿಯನ್ನು ಬಳಸಲಿಕ್ಕೆ ನಮ್ಮ ಡಿಪಾರ್ಟ್ಮೆಂಟ್ನವರು ನಮ್ಮ ಶಾಲೆಯಲ್ಲಿ ನಾವು ಏನಪ್ಪ ಅಂದರೆ, ನಮ್ಮ ವಾರ್ಡನ್ ಅವರಿಗೆ ಮತ್ತು ನಮ್ಮಲ್ಲಿ ಇರ್ತಕ್ಕಂಥ ಪ್ರಾಂಶುಪಾಲರಿಗೆ ಮತ್ತು ಜೊತೆಗೆ ಆ, ನಮ್ಮ ಇರ್ತಕ್ಕಂಥ ವಾಚ್ಮನ್ಗಳಿಗೆ ಕೊಟ್ಟು ನಾವು ನಮ್ಮಲ್ಲಿ ಏನಪ್ಪ ಅಂದರೆ ಸಂವಹನ ಮಾಡ್ತಕ್ಕಂಥದ್ದು, ಶಾಲೆಯಲ್ಲಿ ಆಗತಕ್ಕಂಥ ಸಮಸ್ಯೆಗಳನ್ನು ಕೂಡ ನಾವು ಇದರ ಮೂಲಕವಾಗಿ ಮ- ಮಾತಾಡ್ಕೋಬೋದು. ಅಂದರೆ ವಾಕಿ ಟಾಕಿ ಉದ್ದೇಶ ಏನು ಅಂದರೆ, ನಾವು ಮಾತಾಡ್ತಕ್ಕಂಥದ್ದು ನಮ್ಮ ಒಂದೇ ನೆಟ್ವರ್ಕ್ದಲ್ಲಿ ಆಗ್ತದೆ. ಆಮೇಲೆ ಇಲ್ಲಿ ನಾವು ಚಲನ್ಸನ್ನು ಚೇಂಜ್ ಮಾಡ್ಕೊಳ್ಳೋದ್ರ ಮೂಲಕ ಆ, ನಮ್ಮ ಬೇರೆ ರಾಜ್ಯದಿಂದ ಕೂಡ ಮಾತಾಡ್ಬೋದು. ರಾಜ್ಯದಲ್ಲಿರುವಂಥ ಬೇರೆ ಬೇರೆ ಜಿಲ್ಲೆಯಲ್ಲಿ ಇರತಕ್ಕಂಥ ಶಾಲೆಗಳ ಆ, ಶಿಕ್ಷಕರೊಂದಿಗೆ ನಮ್ಮದೇ ಆಗಿರ್ತಕ್ಕಂಥ ಒಂದು ನೆಟ್ವರ್ಕ್ ಇದು. ಇದು ಭಾಳ ಅತ್ಯುತ್ತಮವಾಗಿರ್ತಕ್ಕಂಥ ಒಂದು ನೆಟ್ವರ್ಕ್ ಅಂತೇಳಿ ನಾನು ಭಾವಿಸ್ತಾ ಇದ್ದೇನೆ. ಮಕ್ಕಳು ಇದರಿಂದ ಬಹಳಷ್ಟು ಖುಷಿ ಪಡ್ತಾ ಇದ್ದಾರೆ ಮತ್ತು ಇದನ್ನು ಹಿಡಿಯೋದೇ ಒಂದು ಸಂಭ್ರಮ ಅಂತ ಅನ್ನಿಸ್ತಾ ಇದೆ. ಯಾಕೆಂದರೆ ಇದು ಮೊಬೈಲ್ಗಿಂತಲೂ ಹೆಚ್ಚು ಒಂಥರ ಏನೋ, ಯಾಕೆಂದರೆ ಇದನ್ನು ಬಳಸ್ತಕ್ಕಂಥವ್ರು ಪೊಲೀಸ್ ಆಫೀಸರು ಮತ್ತು ಬೇರೆ ಬೇರೆಯವ್ರ ಕಡೆ ಇರ್ತದೆ. ಇಂಥ ಒಂದು ವಾಕಿ ಟಾಕಿನ ಮಕ್ಕಳಲ್ಲಿ ಬಂದಾಗ ಮಕ್ಕಳಲ್ಲಿ ಒಂದು ಏನೋ ಒಂದು ಭಾವನೆಗಳು ಚೇಂಜ್ ಆಗಿರ್ತಕ್ಕಂಥ ನಾನು ನೋಡ್ತಾ ಇದ್ದೀನಿ. ಹಾಗಾಗಿ ಇದೊಂದು ಬೆಸ್ಟ್ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ.
ತಮ್ಮ ಹೆಸರು ಸರ್?
ನನ್ನ ಹೆಸರು ಆ, ಕೃಷ್ಣ ಜೋಶಿ, ವಿಜ್ಞಾನ ಶಿಕ್ಷಕರು, ಮೊರಾರ್ಜಿ ದೇಸಾಯಿ ವಸತಿ ಶಾಲೆ, ಬೀಳಗಿ.